ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ಗೆಳೆಯರೆ, Acharya Sculpture ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ನೋಡಿ, ಇವತ್ತು ಜ್ಯೋತಿಷ ವಿಚಾರದಲ್ಲಿ ಒಂದು ಬಹಳ ಅದ್ಭುತವಾದಂಥ ಒಂದು ತುಂಬ ವಿಶೇಷವಾದಂಥ ಜಾತಕ ತೊಗೊಂಬಂದಿದ್ದೀನಿ. ಅದು ತಾಲೂಕು ತಹಶೀಲ್ದಾರ್ ಜಾತಕ. ಇದು ಒಂದು ತಹಶೀಲ್ದಾರ್ಗೆ ಸಂಬಂಧಪಟ್ಟಿದ್ದಂಥ ಜಾತಕ ಇದು, ವ್ಯಕ್ತಿ ಜಾತಕ ಇದು. ನೋಡಿ, ಒಂದೊಳ್ಳೆ ಯೋಗ ಇದೆ. ಆ ಯೋಗದ ಹೆಸರು ಹೇಳ್ತೀನಿ ನೋಡಿ, ಚಕ್ರ ಮಿತ್ರ ಯೋಗ ಅಂತ ಇದು. ಇದೇನು ಚಕ್ರ ಮಿತ್ರ ಯೋಗ ಅನ್ನೋದಕ್ಕೆ ಯಾವ ರೀತಿ ಅಂತ ತಿಳಿಸ್ಕೊಡ್ತೀನಿ ನೋಡಿ. ಮೊದಲನೇದಾಗಿ ಇದು ಸರ್ಕಾರಿ ಉದ್ಯೋಗ, ಸರ್ಕಾರಕ್ಕೆ ಸಂಬಂಧಪಟ್ಟಿದ್ದು, ಮತ್ತು ತಾಲೂಕು ತಹಶೀಲ್ದಾರ್ ಒಂದು ಉದ್ಯೋಗಕ್ಕೆ ಸಂಬಂಧಪಟ್ಟಿದ್ದ ಒಂದು ಜಾತಕ ಇದು. ಯಾವ ರೀತಿಯ ಒಂದು ಆ ಉದ್ಯೋಗ ಅವರಿಗೆ ಪ್ರಾಪ್ತವಾಯಿತು, ಯಾವ ರೀತಿ ಗ್ರಹ ಬಲ ಇದ್ದರೆ ಆ ರೀತಿಯ ಒಂದು ಯೋಗ ಅನುಗೊಳ್ಳುತ್ತೆ ಅನ್ನೋದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡ್ತೀನಿ ನೋಡಿ. ನೋಡಿ, ಮೊದಲನೇದಾಗಿ ಏನು ಈ ಚಕ್ರ ಮಿತ್ರ ಯೋಗ ಅಂದರೆ ಏನು ಅಂತ ಫಸ್ಟ್ ತಿಳಿಸ್ಕೊಡ್ತೀನಿ ನೋಡಿ. ಯಾವುದೇ ಲಗ್ನ ಆಗಿರ್ಬೋದು, ಆ ಲಗ್ನಕ್ಕೆ ಸಂಬಂಧಪಟ್ಟಿದ್ದ ಅಧಿಪತಿ, ಆ ಲಗ್ನಕ್ಕೆ ಸಂಬಂಧಪಟ್ಟ ಅಧಿಪತಿಯ ಎಲ್ಲ ಮಿತ್ರ ಗ್ರಹಗಳು, ಫಾರ್ ಎಕ್ಸಾಂಪಲ್ ಮೇಷ ಲಗ್ನ ಅಂತ ಇಟ್ಕೊಂಡ್ರೆ ಮೇಷ ಲಗ್ನಕ್ಕೆ ಅಧಿಪತಿ ಯಾರು? ಕುಜ. ಆ ಕುಜನ ಮಿತ್ರ ಗ್ರಹಗಳು ಯಾರ್ಯಾರಿದ್ದಾರೋ ಅವರೆಲ್ಲ ಆ ಲಗ್ನಕ್ಕೆ ಕೇಂದ್ರ ಸ್ಥಾನಗಳಲ್ಲಿದ್ದರೆ ಅದನ್ನ ಚಕ್ರಮಿತ್ರ ಯೋಗ ಅಂತೀವಿ. ನೋಡಿ, ಅದು ಯಾವ ರೀತಿ ಅಂದರೆ ನೋಡಿ, ಇಲ್ಲಿ ಇದು ಕಟಕ ಲಗ್ನ. ಕಟಕ ಲಗ್ನಾಧಿಪತಿ ಚಂದ್ರ ಸಪ್ತಮದಲ್ಲಿದ್ದಾನೆ. ಅಂದರೆ ಈ ಚಂದ್ರನಿಗೆ ಸಂಬಂಧಪಟ್ಟ ಎಲ್ಲ ಮಿತ್ರ ಗ್ರಹಗಳು ತನ್ನ ಲಗ್ನಕ್ಕೆ ಕೇಂದ್ರಗಳಲ್ಲಿ ಬಂದರೆ ಅದನ್ನು ಚಕ್ರಮಿತ್ರ ಯೋಗ ಅಂತೀವಿ. ಬಹಳ ಅತ್ಯಂತ ಶ್ರೇಷ್ಠವಾದ ಅದ್ಭುತವಾದಂಥ ಯೋಗ ಇದು. ನೋಡಿ ಯಾವ ರೀತಿ ಅಂದರೆ, ಇದು ಕಟಕ ಲಗ್ನ, ಲಗ್ನದಲ್ಲಿ ಆ ಚಂದ್ರನ ಗೆಳೆಯ ಮಿತ್ರ ರವಿ ಇದ್ದಾನೆ. ರವಿಗೆ ಕೇಂದ್ರದಲ್ಲಿ ಅಂದರೆ 4ರಲ್ಲಿ ಕುಜ ಇದ್ದಾನೆ, ಮತ್ತೆ 7ರಲ್ಲಿ ಚಂದ್ರ ಇದ್ದಾನೆ, ಮತ್ತೆ 10ರಲ್ಲಿ ಗುರು ಇದ್ದಾನೆ. ಮತ್ತೆ ಇನ್ನೊಂದು ವಿಪರ್ಯಾಸ ನೋಡಿ, ಮತ್ತೆ ಕುಜನಿಗೆ 4ರಲ್ಲಿ ಚಂದ್ರ ಇದ್ದಾನೆ, ಮತ್ತೆ ಅವನಿಗೆ ಅವನ ಗೆಳೆಯ, ಮತ್ತೆ ಕುಜನಿಗೆ 7ರಲ್ಲಿ ಗುರು ಇದ್ದಾನೆ, ಅವರು ಫ್ರೆಂಡ್ಸು ಗೆಳೆಯ, ಮತ್ತೆ ಗುರುವಿಗೆ ಕೇಂದ್ರದಲ್ಲಿ 4ರಲ್ಲಿ ರವಿ ಇದ್ದಾನೆ ಗೆಳೆಯ, ಮತ್ತೆ ಚಂದ್ರನಿಗೂ ಅಷ್ಟೇ, ಚಂದ್ರನಿಗೆ 4ರಲ್ಲಿ ಗುರು, ಅದಾಗೆ ಬರುತ್ತೆ ಸರ್ಕಲ್, ಅದು ಚಕ್ರ, ಇದು ಚಕ್ರ, ಇದು ಮಿತ್ರತ್ವ, ಮಿತ್ರಗ್ರಹಗಳ ಒಂದು ಚಕ್ರ, ಒಂದು ಯೋಗ ಇದು. ಈ ರೀತಿ ಇದ್ದಾಗ ಈ ಜಾತಕದ ವ್ಯಕ್ತಿ ಏನು ಒಂದು ತುಂಬ ಅನುಕೂಲ ಅಂದರೆ, ತಾವು ಎಲ್ಲ ಜೀವನದ ಎಲ್ಲ ಹಂತದಲ್ಲೂ ತನ್ನ ಸಂಬಂಧ, ತನ್ನ ಸೋದರರು, ತನ್ನ ಫ್ರೆಂಡ್ಸು ಅಥವಾ ಏನೇ ಒಂದು ಯಾವುದೇ ಒಂದು ಸ್ಥಾನಕ್ಕೆ ಹೋದರೂ ಅಲ್ಲಿ ಎಲ್ಲ ಒಂದು ಮಿತ್ರ ಸ್ವಭಾವದ ಒಂದು ವಾತಾವರಣ ಕ್ರಿಯೇಟ್ ಆಗುತ್ತೆ. ಮತ್ತು ಅವರ ಒಂದು ಎಲ್ಲ ಜೀವನದಲ್ಲಿ ಕೆಲಸ ಕಾರ್ಯಗಳು, ಉದ್ಯೋಗ, ಎಜುಕೇಷನು ಎಲ್ಲನೂ ಸುಲಭವಾಗಿ ಸಾಂಗವಾಗಿ ಬಹಳ ಬೇಗನೆ ಅತ್ಯುನ್ನತವಾಗಿ ಆಗ್ಬಿಡುತ್ತೆ. ಆ ಒಂದು ಇದು ಚಕ್ರಯೋಗ ಇದು. ಇದು ಯಾವ ರೀತಿ ನೋಡಿ, ಇಲ್ಲಿ ಒಂದು ತಾಲೂಕಿಗೆ ಆ ತಹಶೀಲ್ದಾರ್ ಆಗೋದು ಒಂದು ತುಂಬ ತುಂಬ ಒಂದು ಸುಲಭವಾದ ವಿಚಾರ ಅಲ್ಲ. ಅದರಲ್ಲೂ ಒಂದು ತಹಶೀಲ್ದಾರ್ ಖಾತೆಯ ನಾವು ಅದನ್ನು ಜೀವನದಲ್ಲಿ ಅನುಭವಿಸ್ಬೇಕಂದ್ರೆ ಗ್ರಹಗಳ ದಿಗ್ಬಲ ಎಷ್ಟಿರಬೇಕು ಅಂತ ನೋಡಿ ತಿಳಿಸ್ಕೊಡ್ತೀನಿ ಇಲ್ಲಿ. ನೋಡಿ, ಇಲ್ಲಿ ಲಗ್ನಾಧಿಪತಿ ಚಂದ್ರ ಸಪ್ತಮದಲ್ಲಿ ಕೇಂದ್ರದಲ್ಲಿ ಬಂದು ಏಳನೇ ಮನೆಯಲ್ಲಿ ಕೂತ್ಕೊಂಡಿದ್ದಾನೆ ಮಕರ ರಾಶಿಯಲ್ಲಿ. ಲಗ್ನದಲ್ಲಿ ಧನಸ್ಥಾನಾಧಿಪತಿ, ಕುಟುಂಬ ಸ್ಥಾನಾಧಿಪತಿ, ವಾಕ್ಸ್ಥಾನಾಧಿಪತಿ, ವಿದ್ಯಾಸ್ಥಾನಾಧಿಪತಿ ಅಥವಾ ಬರವಣಿಗೆ, ಮಾತು ಎಲ್ಲ ಹೇಳ್ತೀವಿ. ಇದಕ್ಕೆ ಸಂಬಂಧಪಟ್ಟಿದ್ದ ಎಲ್ಲ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಒಂದು ಅಧಿಪತಿ ಆದಂಥ ರವಿ ಒಂದನೇ ಮನೆಗೆ ಬಂದು ಕೂತಿರೋದು ಲಗ್ನದಲ್ಲಿ. ಆತ್ಮಕಾರಕ ಗ್ರಹ ಆದಂಥ ರವಿ ಲಗ್ನದಲ್ಲಿ ಪುನರ್ವಸು ನಕ್ಷತ್ರದಲ್ಲಿ ಕೂತ್ಕೊಂಡಿದ್ದಾನೆ. ಪುನರ್ವಸು ನಕ್ಷತ್ರ ಬಂದು ಗುರುವಿನ ನಕ್ಷತ್ರ. ಸೊ ಗುರು ಎಲ್ಲಿದ್ದಾನೆ? ಗುರು ಕರ್ಮಸ್ಥಾನ 10ರಲ್ಲಿ ಬಂದು ತುಂಬ ರಾಜಯೋಗದಲ್ಲಿ ಕೂತಿದ್ದಾನೆ. ಅದು ಕೃತಿಕಾ ನಕ್ಷತ್ರದಲ್ಲಿ ಕೂತಿದ್ದಾನೆ. ಕೃತಿಕಾ ನಕ್ಷತ್ರಕ್ಕೆ ಅಧಿಪತಿ ಬಂದು ರವಿ. ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ಕನ್ವರ್ಟ್ ಆಗಿದ್ದಾರೆ. ರವಿ ಗುರು ನಕ್ಷತ್ರದಲ್ಲಿದ್ದಾನೆ, ಗುರು ರವಿ ನಕ್ಷತ್ರದಲ್ಲಿದ್ದಾನೆ. ಸೊ ಸರ್ಕಾರಕ್ಕೆ ಸಂಬಂಧಪಟ್ಟಿದ್ದು, ಒಂದು ಆಡಳಿತ ವಿಚಾರಕ್ಕೆ ಸಂಬಂಧಪಟ್ಟಿದ್ದು, ಅಧಿಕಾರಕ್ಕೆ ಸಂಬಂಧಪಟ್ಟಿದ್ದು ಒಂದು ಖಾತೆಗೆ ಇವ್ರಿಗೆ ಸಂಪೂರ್ಣವಾಗಿ ಅವ್ರಿಗೆ ದಿಗ್ಬಲ ಸಿಕ್ಕಿದೆ. ಒಂದರಿಂದ ಒಂದಕ್ಕೆ ಗುರುವಿಗೆ ಮತ್ತು ರವಿಗೆ. ಗುರು ರವಿಗೆ ಈ ಥರ ಒಂದು ಕಾಂಬಿನೇಷನ್ ಕರ್ಮಸ್ಥಾನಕ್ಕೆ ಬಂದ್ಬಿಟ್ರೆ ಖಂಡಿತವಾಗ್ಲೂ ಅವರು ಸರ್ಕಾರದ ಒಂದು ಯಾವುದೋ ಒಂದು ಖಾತೆಯಲ್ಲಿ ಉದ್ಯೋಗ ಅಲಂಕಾರ ಮಾಡ್ಕೋತಾರೆ. ತದನಂತರ ಅದರಲ್ಲಿ ಒಂದು ವಿದ್ಯಾಸ್ಥಾನ ಅಥವಾ ಮಾತೃಸ್ಥಾನ, ಸುಖಸ್ಥಾನ, ಗೃಹಸ್ಥಾನ ಅಂತ ಹೇಳ್ತೀವಿ. ಇಲ್ಲಿ ನಾಲ್ಕರಲ್ಲಿ ಪಂಚಮಾಧಿಪತಿ ಮತ್ತು ಕರ್ಮಸ್ಥಾನಾಧಿಪತಿ ಆಗಿರ್ತಕ್ಕಂಥ ಕುಜ ನೋಡಿ, ಪಂಚಮಕ್ಕೆ, ಪೂರ್ವ ಪುಣ್ಯಸ್ಥಾನಕ್ಕೆ ಮತ್ತು ಆ ಕರ್ಮಸ್ಥಾನಕ್ಕೆ, ಮೇಷರಾಶಿ ಕರ್ಮಸ್ಥಾನ, ಈ ಕರ್ಮಸ್ಥಾನಕ್ಕೆ ಅಧಿಪತಿಯಾದಂಥ ಕುಜ ಕೇಂದ್ರ ಸ್ಥಾನ ಆದಂಥ ವಿದ್ಯಾಸ್ಥಾನದಲ್ಲಿ ನಾಲ್ಕರಲ್ಲಿ ಕೇಂದ್ರ ಸ್ಥಾನದಲ್ಲಿ ಬಂದು ಕೂತಿರೋದು ತುಂಬ ರಾಜಯೋಗ. ಆ ಕುಜನ, ಕರ್ಮಸ್ಥಾನಾಧಿಪತಿ ಕುಜನ ಇಲ್ಲಿ ಭಾಗ್ಯಸ್ಥಾನಾಧಿಪತಿ ಆದಂಥ ಗುರು ಕೃತಿಕಾ ನಕ್ಷತ್ರದಿಂದ ಗುರು ಹತ್ತರಲ್ಲಿ ಕೂತ್ಕೊಂಡು ವೀಕ್ಷಣೆ ಮಾಡ್ತಾ ಇರೋದು ಕರ್ಮಸ್ಥಾನಕ್ಕೆ ಒಂದು ಅತ್ಯುನ್ನತವಾದಂಥ ರಾಜಯೋಗ ಬಂತು. ಮತ್ತೆ ಒಂದು ಆಡಳಿತ ಅಧಿಕಾರ ಆಕ್ರಮಿಸ್ಕೊಳ್ತಕ್ಕಂಥ ಒಂದು ಯೋಗ ಬಂತು, ಅದು ಸರ್ಕಾರದ ಕಡೆಯಿಂದ. ಯಾಕೆಂದ್ರೆ ಇಲ್ಲಿ ರವಿ ಲಗ್ನದಲ್ಲಿದ್ದಾನೆ. ಆ ಒಂದು ಲಗ್ನದಲ್ಲಿರ್ತಕ್ಕಂಥ ರವಿ ಗುರುವಿನ ನಕ್ಷತ್ರದಲ್ಲಿದ್ದಾನೆ, ಗುರು ಕೃತಿಕಾ ನಕ್ಷತ್ರದಲ್ಲಿ ಕನ್ವರ್ಟ್ ಆಗಿದ್ದಾರೆ ಒಬ್ರಿಗೊಬ್ರು. ಹೀಗಾಗಿ ಒಂದು ಸರ್ಕಾರದ ಒಂದು ಎಲ್ಲ ಸವಲತ್ತುಗಳು ಅನುಭವಿಸ್ತಕ್ಕಂಥ ಒಂದು ಖಾತೆ ಅಥವಾ ಒಂದು ಉದ್ಯೋಗ ಈ ಒಂದು ಜಾತಕದ ವ್ಯಕ್ತಿ ಸಂಪಾದಿಸಿದ್ದಾನೆ. ಯಾಕಂದ್ರೆ ಎಲ್ಲ ಮಿತ್ರಗ್ರಹಗಳೇ ಲಗ್ನಾಧಿಪತಿ ಚಂದ್ರನಿಗೆ ವಿದ್ಯಾಸ್ಥಾನದಲ್ಲೂ ಕರ್ಮಸ್ಥಾನಾಧಿಪತಿ ಮಿತ್ರಗ್ರಹ, ಕರ್ಮಸ್ಥಾನದಲ್ಲಿ ಭಾಗ್ಯಸ್ಥಾನಾಧಿಪತಿ ಗುರು ಮಿತ್ರಗ್ರಹ, ಮತ್ತೆ ಲಗ್ನದಲ್ಲಿ ಧನಸ್ಥಾನಾಧಿಪತಿಯಾದ ರವಿ ಮಿತ್ರಗ್ರಹ ಇರೋದ್ರಿಂದ ಅತಿ ಬೇಗನೆ ಒಂದು ಉದ್ಯೋಗಕ್ಕೆ ಇವರು ಒಂದು ಸಂಪಾದನೆ ಮಾಡಿ ಜೀವನದಲ್ಲಿ ಸಾಧನೆ ಮಾಡ್ತಾರೆ. ಮತ್ತು ಇಲ್ಲಿ ಏನು ಸಹ ಇನ್ನೊಂದೇನಂದ್ರೆ ಇಲ್ಲಿ ಒಂದು ವಿಪರ್ಯಾಸ ನೋಡಿ, ಈ ವ್ಯಕ್ತಿ ಜನನ ಆಗಿರೋದು ಧನಿಷ್ಠ ನಕ್ಷತ್ರ ಎರಡನೇ ಪದದಲ್ಲಿ. ಧನಿಷ್ಠ ನಕ್ಷತ್ರ ಮಕರ ರಾಶಿಯಲ್ಲಿ ಬರುತ್ತೆ. ಧನಿಷ್ಠ ನಕ್ಷತ್ರದ ದಶ ಬಂದುವಾಗ ಕುಜದಶೆಯಲ್ಲಿ ಹುಟ್ಟಿದರೆ, ಕುಜದಶದ ಅಂತ್ಯದಲ್ಲಿ ಹುಟ್ಟಿ ಮಧ್ಯದಲ್ಲಿ ಅಂತ ಹುಟ್ಟಿ ಆಮೇಲೆ ರಾಹು ದಶೆ 18 ವರ್ಷ ಇವರು ಬಾಲ್ಯಾವಸ್ಥೆ ಎಲ್ಲ ಬೆಳೆದು ಆಲ್ಮೋಸ್ಟ್ ಡಿಗ್ರಿ ಮುಗಿದು ಇವರು ಒಂದು ಎಲ್ಲ ಇದು ಎಜುಕೇಷನ್ ಎಲ್ಲ ಮುಗಿದು ಇವರು ತಹಶೀಲ್ದಾರ್ಗೆ ಗುರು ದಶೆ ಬರೋಷ್ಟೊತ್ತಿಗೆ ಇವರಿಗೆ ಒಳ್ಳೆ ಟೈಮಕ್ಕೆ ನೋಡಿ ಗುರು ಕರ್ಮಸ್ಥಾನದಲ್ಲಿ ಇರೋದ್ರಿಂದ ಇವರು ರಾಹು ದಶೆ ಮತ್ತು ಕುಜದಶೆ ಎರಡು ಎಜುಕೇಷನು ಬಾಲ್ಯ ಎಲ್ಲ ಕಂಪ್ಲೀಟ್ ಎಜುಕೇಷನ್ ರಾಹು ದಶೆಯಲ್ಲೆಲ್ಲ ಮುಗಿದು ಉದ್ಯೋಗ ಸಂಪಾದನೆ ಮಾಡೋ ಕರೆಕ್ಟ್ ಏಜ್ಗೆ ಅವರಿಗೆ ಗುರು ದಶೆ ಸ್ಟಾರ್ಟ್ ಆಗಿದೆ. ಯಾಕೆಂದರೆ ರಾಹು ದಶೆ ಆದಮೇಲೆ ಗುರು ದಶೆ, ರಾಹು 18 ವರ್ಷ, ಇಲ್ಲಿ ಕುಜ ಎಷ್ಟು ವರ್ಷ ಇದೆ, ಎಷ್ಟು ವರ್ಷ ಇದರಲ್ಲಿ ಮಿಕ್ಕಿದ್ದು ಇದರಲ್ಲಿ ಇವ್ರಿಗೆ ಇದಾಗಿದೆ.
ಸೊ ಹಂಗಾಗಿ ಕುಜ ರಾಹು ಆದಮೇಲೆ ಉದ್ಯೋಗ ಒಂದು ಸಾಧನೆ ಮಾಡ್ತಕ್ಕಂಥ, ಉದ್ಯೋಗ ಜವಾಬ್ದಾರಿ ತಗೊಳಕ್ ಬರ್ತಕ್ಕಂಥ ಒಂದು ಸಮಯದಲ್ಲಿ ಗುರುದಶೆ ಬಂದಿದೆ 16 ವರ್ಷ. ಈ 16 ವರ್ಷದಲ್ಲಿ ಗುರು ಹತ್ತರಲ್ಲಿ ಕರ್ಮಸ್ಥಾನದಲ್ಲಿರೋದ್ರಿಂದ ಅತ್ಯಂತ ರಾಜಯೋಗ ಆಗಿ ಇವರಿಗೆ ಸರ್ಕಾರದ ಕಡೆಯಿಂದ ಒಳ್ಳೆ ಉತ್ತಮ ಉನ್ನತವಾದಂಥ ತಹಶೀಲ್ದಾರ್ ಉದ್ಯೋಗ ಸಿಕ್ಕಿದೆ. ಈ ರೀತಿ ತಮ್ಮ ತಮ್ಮ ಜಾತಕದಲ್ಲಿ ನೋಡಬೇಕು. ಕರ್ಮಸ್ಥಾನಾಧಿಪತಿಗಳು ಶುದ್ಧವಾಗಿರಬೇಕು, ಕರ್ಮಸ್ಥಾನಾಧಿಪತಿಗೆ ಶುಭಯೋಗಗಳಿರಬೇಕು, ನಕ್ಷತ್ರಾಧಿಪತಿಗಳು ಒಬ್ರಿಗೊಬ್ಬರು ಮಿತ್ರತ್ವ ಇರಬೇಕು, ಲಗ್ನಾಧಿಪತಿಗೆ ಮಿತ್ರತ್ವ ಇರಬೇಕು. ಈ ಥರ ಒಂದು ಹತ್ತಿರ ಈ ಥರ ಹೆಚ್ಚು ಶುಭಯೋಗಗಳು ಬಂದಾಗ ಖಂಡಿತವಾಗ್ಲೂ ಆ ಒಂದು ಭಾವಕ್ಕೆ ಸಂಬಂಧಪಟ್ಟಿದ್ದ ಸಂಪೂರ್ಣ ಫಲನ ಅವ್ರು ಅನುಭವಿಸ್ತಾರೆ. ಇಲ್ಲಿ ಮೈನಸ್ ಪಾಯಿಂಟ್ಸು ಇದೆ, ಅದೇನು ದೊಡ್ಡ ವಿಚಾರ ಅಲ್ಲ. ನಾನು ಇಲ್ಲಿ ಮಾತಾಡ್ತಾ ಇರೋದು ಕೇವಲ ಈ ಒಂದು ಚಕ್ರಮಿತ್ರ ಯೋಗಕ್ಕೆ ಸಂಬಂಧಪಟ್ಟಿದ್ದ ವಿಚಾರ ಮಾತ್ರ ಮಾತಾಡ್ತಾ ಇದ್ದೀನಿ. ಇನ್ನು ಮೈನಸ್ ವಿಚಾರಕ್ಕೆ ಬರೋದಾದರೆ ಇಲ್ಲಿ 12ನೇ ಮನೆಯಲ್ಲಿ ಶುಕ್ರ ಬುಧ ಕೇತು ಇದೆ, ಅದೊಂದು ಸಮಸ್ಯೆ ಇಲ್ಲಿ ಬಿಟ್ಟರೆ ಇನ್ಯಾವುದೋ ಅಂತ ಹೇಳ್ಕೊಳ್ಳೋಂಥ ಸಮಸ್ಯೆ ಇಲ್ಲ. ಶನಿ ಇಲ್ಲಿ 7 ಮತ್ತು 8 ಅಧಿಪತಿ ಆದಂಥ ಶನಿ 3ನೇ ಮನೆಯಲ್ಲಿ ಇದ್ದಾನೆ, ಏನು ಸಮಸ್ಯೆ ಇಲ್ಲ. 3ನೇ ಮನೆ ಶನಿಗೆ ಒಳ್ಳೇದೇ. ಆದರೂ ಶುಕ್ರ ಮತ್ತು ಕೇತು ಬುಧ 12 ಕೊಯ್ಯೋದಲ್ಲಿ ಸ್ವಲ್ಪ ಇವ್ರಿಗೆ ಆ ಒಂದು ಯಾವ್ಯಾವ ಭಾವಕ್ಕೆ ಸಂಬಂಧಪಟ್ಟಿದ್ದು 4ನೇ ಮತ್ತು 11ಕ್ಕೆ ಸಂಬಂಧಪಟ್ಟಿದ್ದು ಇವರಿಗೆ ಸ್ವಲ್ಪ ಆಸ್ತಿ ವಿಚಾರದಲ್ಲಿ ಅಥವಾ ಮನೆ ವಿಚಾರದಲ್ಲಿ ದುಡ್ಡಿನ ವಿಚಾರದಲ್ಲಿ ಸ್ವಲ್ಪ ಒಂದು ಸ್ವಲ್ಪ ಖರ್ಚು ವೆಚ್ಚ ಎಲ್ಲ ಇದ್ದೇ ಇರುತ್ತೆ. ಅವೆಲ್ಲ ಕಾಮನ್, ಅದೆಲ್ಲ ದೊಡ್ಡ ವಿಚಾರ ಅಲ್ಲ. ಬಟ್ ಈ ಸಂಪಾದನೆ ಹೇರಳವಾಗಿರೋದ್ರಿಂದ ಯಾವ ಲೆಕ್ಕಕ್ಕೆ ಬರೋದಿಲ್ಲ ಇವರಿಗೆ. ಲಗ್ನಾಧಿಪತಿ ಸ್ಟ್ರಾಂಗ್ ಆಗಿದ್ದಾನೆ, ಹಾಗಾಗಿ ಇಲ್ಲಿ ನೋಡಿ ಇದೊಂದು ಉತ್ತಮವಾದಂಥ ಯೋಗ ಇದು. ಹಾಗಾಗಿ ಕರ್ಮಸ್ಥಾನ ತುಂಬ ಶ್ರೇಷ್ಠವಾಗಿದೆ. ಕರ್ಮಸ್ಥಾನಾಧಿಪತಿ ರಾಜಯೋಗದಲ್ಲಿ ಕೂತ್ಕೊಂಡಿದ್ದಾನೆ, ಲಗ್ನದಲ್ಲಿ ಧನಸ್ಥಾನಾಧಿಪತಿ ಕೂತ್ಕೊಂಡಿದ್ದಾನೆ, ಮಿತ್ರಗಳೆಲ್ಲ ಮಿತ್ರ ಗ್ರಹಗಳು ಕೇಂದ್ರ ಸ್ಥಾನಗಳನ್ನ ಆಕ್ರಮಿಸ್ಕೊಂಡಿದೆ. ಹಾಗಾಗಿ ಈ ವ್ಯಕ್ತಿ ಒಂದು ಸರ್ಕಾರಕ್ಕೆ ಸಂಬಂಧಪಟ್ಟಿದ್ದ ಯೋಗನ ಸಂಪೂರ್ಣವಾಗಿ ಅನುಭವಿಸ್ತಾ ಇದ್ದಾನೆ. ಇದು ಇವತ್ತಿನ ವಿಚಾರ ಗೆಳೆಯರೆ. ನೋಡಿ, ನಿಮಗೆ ವಿಡಿಯೋ ಇಷ್ಟ ಇರೋ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ದಯವಿಟ್ಟು ಮತ್ತಷ್ಟು ಚಾನಲ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ ಆನ್ ಮಾಡ್ಕೊಳ್ಳಿ. ಬೆಲ್ಲೈಕನ್ ಆನ್ ಮಾಡಿಕೊಂಡು ದಯವಿಟ್ಟು ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಬರ್ತದೆ. ಮತ್ತಷ್ಟು ಒಳ್ಳೆಯ ವಿಚಾರಗಳೊಂದಿಗೆ ಸಿಗ್ತೀನಿ. ಒಳ್ಳೆಯದಾಗಲಿ. ನಮಸ್ತೆ ಗೆಳೆಯರೆ.